ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಎಂ ಪವಿತ್ರ. ಇಂಡಿಗೋ ಬಿಕ್ಕಟ್ಟು ಇಡೀ ದೇಶದಲ್ಲಿ ಲಕ್ಷಾಂತರ ಮಂದಿಯ ಜೀವನದ ಮೇಲೆ ಪ್ರಭಾವ ಬೀರ್ತು. ಹಲವು ಮಂದಿ ತಮ್ಮ ಪ್ರಮುಖ ಸಭೆಗಳಿಗೆ ಹಾಜರಾಗೋಕೆ ಸಾಧ್ಯವಾಗಿಲ್ಲ. ಇಂಡಿಗೋ ರದ್ದಾದ ಕಾರಣದಿಂದಾಗಿ ಹುಬ್ಬಳ್ಳಿಯಲ್ಲಿ ನಡೆಯಲಿದ್ದಂಥ ನವವಿವಾಹಿತರ ಆರತಕ್ಷತೆ ಕಾರ್ಯಕ್ರಮ ಆನ್ಲೈನ್ ಮೂಲಕನೂ ನಡೆದೋಯ್ತು. ಹಲವು ವಿಮಾನ ನಿಲ್ದಾಣಗಳಲ್ಲಿ ಇಂಡಿಗೋ ಸಂಸ್ಥೆ ತನ್ನ ಅಹಂಕಾರವನ್ನು ಪ್ರದರ್ಶಿಸಿದಂತೆ ಕಾಣಿಸ್ತಾ ಇತ್ತು. ವಿಮಾನಗಳು ರದ್ದಾಗಿದ್ರು ಇದರ ಬಗ್ಗೆ ಸರಿಯಾದ ಮಾಹಿತಿಯನ್ನ ನೀಡದೆ ಪ್ರಯಾಣಿಕರನ್ನ 10ರಿಂದ 12 ಗಂಟೆಗಳಿಗೂ ಅಧಿಕ ಸಮಯ ಕಾಯಿಸಿತು. ಟಿಕೆಟ್ ಮೊತ್ತವನ್ನು ಪೂರ್ಣವಾಗಿ ವಾಪಸ್ ಮಾಡದೇನೆ ಬೇಜವಾಬ್ದಾರಿ ತೋರ್ತು. ಆದರೆ ಈ ಎಲ್ಲಾ ಭಂಡತನದ ಹಿಂದಿದ್ದಂಥ ಕೆಟ್ಟ ಧೈರ್ಯ ಯಾವುದು ಅನ್ನೋ ಪ್ರಶ್ನೆ ಸಹಜವಾಗಿಯೇ ಮೂಡುತ್ತೆ. ಇಂಡಿಗೋ ಸಂಸ್ಥೆಯ ಲಾಭಕೋರತನದಿಂದಾಗಿ ಸೃಷ್ಟಿಯಾದಂಥ ಅವ್ಯವಸ್ಥೆಯಿಂದಾಗಿ ಪೀಕಲಾಟಕ್ಕೆ ಸಿಲುಕಿದವರು ಪ್ರಯಾಣಿಕರು. ಕಳೆದ 7ರಿಂದ 8 ದಿನಗಳ ಬೆಳವಣಿಗೆಯನ್ನು ನಾವು ಸ್ಪಷ್ಟವಾಗಿ ನೋಡಿದಾಗ ಇಂಡಿಗೋ ತನ್ನ ಲಾಭಕ್ಕಾಗಿ ನೀತಿ ನಿಯಮಗಳನ್ನ ಗಾಳಿಗೆ ತೂರಿದೆ ಅನ್ನೋದು ಸ್ಪಷ್ಟವಾಗಿ ಕಾಣಿಸುತ್ತೆ. ಜೊತೆಗೆ ಇದೇ ಸಂದರ್ಭದಲ್ಲಿ BJP ನೀರೆರೆದು ಪೋಷಿಸಿದಂಥ ಏಕಸ್ವಾಮ್ಯದ ಪರಿಣಾಮವು ಜಗಜ್ಜಾಹೀರಾಗ್ತಾ ಇದೆ. ಇವೆಲ್ಲದಕ್ಕೂ ಮುಖ್ಯವಾಗಿ Congress ಸಂಸದ ಸಸಿಕಾಂತ್ ಸೆಂಥಿಲ್ ಹೇಳಿದಂತೆ ಚುನಾವಣಾ ಬಾಂಡ್ಗಳತ್ತ ಗಮನ ಹರಿಸಿ ವಿಶ್ಲೇಷಿಸೋದು ಅತ್ಯಗತ್ಯ. ಸುರಕ್ಷತೆಯನ್ನ ಹೆಚ್ಚಿಸೋಕೆ ಪೈಲಟ್ಗಳು ಸರಿಯಾಗಿ ನಿದ್ದೆ ಮಾಡೋದು, ವಿಶ್ರಾಂತಿ ಪಡೆಯೋದು ಅತಿ ಮುಖ್ಯ ಅನ್ನುವಂಥ ಕಾರಣಕ್ಕೆ ಪೈಲಟ್ಗಳು ಮತ್ತು ವಿಮಾನ ಸಿಬ್ಬಂದಿಗೆ ಒಂದು ವಾರ ವಿಶ್ರಾಂತಿ ನೀಡೋ ನಿಯಮವನ್ನ ನಾಗರಿಕ ವಿಮಾನಯಾನ ಮಹಾನಿರ್ದೇಶನಾಲಯ ಜಾರಿಗೆ ತರುತ್ತೆ, DGCA. So ಈ ನಿಯಮವನ್ನ ನವೆಂಬರ್ 1ರಿಂದ ಸಂಪೂರ್ಣವಾಗಿ ಅನುಷ್ಠಾನಗೊಳಿಸೋಕೆ ತಿಳಿಸಲಾಗಿತ್ತು. ಸೊ ಈ ನಿಯಮಕ್ಕೆ ಹೊಂದುವಂತೆ ಇತರ ಏರ್ಲೈನ್ಗಳು ಸಿದ್ಧತೆ ನಡೆಸಿತ್ತು. ಅದಕ್ಕೆ ಅನುಗುಣವಾಗಿ ವೇಳಾಪಟ್ಟಿ ಮತ್ತು ಸಿಬ್ಬಂದಿಯನ್ನು ನೇಮಕ ಮಾಡಿಕೊಂಡಿತ್ತು. ಆದರೆ ಇಂಡಿಗೋ ಮಾತ್ರ ಲಾಭದ ಆಸೆಗೆ ಬಿದ್ದು ಸಿಬ್ಬಂದಿ ನೇಮಕ ಮೊದಲಾದ ತಯಾರಿಯನ್ನ ಮಾಡಿಕೊಂಡಿಲ್ಲ ಅನ್ನೋ ಆರೋಪಗಳು ಇದೆ. ಈ ಆರೋಪವನ್ನ ಸಾಬೀತುಪಡಿಸೋದು ಇತ್ತೀಚೆಗೆ ನಡೆದಂತ ಎಲ್ಲಾ ಬೆಳವಣಿಗೆಗಳು. ಸೊ ನಿಯಮಗಳು ಜಾರಿಗೆ ಬರ್ತಾ ಇದ್ದಂತೆ ಕಾನೂನುಬದ್ಧವಾಗಿ ಸಿಬ್ಬಂದಿ ವಿಶ್ರಾಂತಿ ಪಡೆದಿದ್ದಾರೆ. ಸೊ ಇದರಿಂದಾಗಿ ದಿಢೀರಂತ ಇಂಡಿಗೋ ಸಂಸ್ಥೆಗೆ ಸಿಬ್ಬಂದಿ ಕೊರತೆ ಆಗಿದೆ. ಇದು ಸಾವಿರಾರು ಪ್ರಯಾಣಿಕರನ್ನ ತೊಂದರೆಗೆ ಸಿಲುಕಿಸಿದೆ. ಇನ್ನು ಇತರೆ ಏರ್ಲೈನ್ಗಳಂತೆ ಇಂಡಿಗೋ ಸಿದ್ಧತೆ ಮಾಡ್ಕೊಂಡಿದ್ದಿದ್ರೆ ಲಕ್ಷಾಂತರ ಜನರ ಮೇಲೆ ಪರಿಣಾಮ ಬೀರ್ತಾ ಇರಲಿಲ್ಲ ಅನ್ನೋದು ಸ್ಪಷ್ಟ. ಸೊ ಈ ಬಿಕ್ಕಟ್ಟಿನ ನಂತರ ಕೇಂದ್ರ ನಾಗರಿಕ ವಿಮಾನಯಾನ ಸಚಿವರು ಈ ಸಮಸ್ಯೆಗಳಿಗೆ ಇಂಡಿಗೋ ಬಳಿ ಕಾರಣವನ್ನ ಕೇಳಿದ್ದಾರೆ. ಅದಾದ ನಂತರ ಈ ನಿಯಮವನ್ನೇ DGCA ಹಿಂಪಡೆದಿದೆ. ಸರ್ಕಾರದ ನಿಯಮವನ್ನ ಸರಿಯಾಗಿ ಪಾಲಿಸದ ಇಂಡಿಗೋ ಸಂಸ್ಥೆಯ ಮೇಲೆ ಕ್ರಮ ಕೈಗೊಳ್ಳಬೇಕಾಗಿದ್ದು ಮುಖ್ಯನಾ ಅಥವಾ ನಿಯಮವನ್ನ ಹಿಂಪಡೆಯೋದು ಸರಿನಾ ಅನ್ನೋ ಪ್ರಶ್ನೆಗಳು ಇಲ್ಲಿ ಕಾಡತ್ತೆ. ಹಾಗಾದ್ರೆ ಸರ್ಕಾರ ಕೈಗೊಂಡ ಕ್ರಮಗಳೇನು? ಈ ಅವಾಂತರ ನಡೆಯೋದಕ್ಕೂ ಮುನ್ನ ಮುನ್ನೆಚ್ಚರಿಕೆ ತೆಗೆದುಕೊಳ್ಳೋದಕ್ಕೂ ಭಿನ್ನವಾಗಿ ಬಿಕ್ಕಟ್ಟು ತಾರಕಕ್ಕೆ ಏರಿದ ಬಳಿಕ ಕ್ರಮ ಕೈಗೊಳ್ಳುವಂತಹ ಪರಿಸ್ಥಿತಿ ಸರ್ಕಾರದ್ದು. ವಿಮಾನ ಪ್ರಯಾಣಿಕರಿಗೆ ಸಮಸ್ಯೆ ಉಂಟು ಮಾಡಿದಂಥ ದಕ್ಷತೆಯನ್ನು ನಿರ್ವಹಿಸೋಕೆ ವಿಫಲವಾದ ಕಾರಣಕ್ಕೆ DGCA ವಾರದ ವಿಮಾನ ಹಾರಾಟದ ವೇಳಾಪಟ್ಟಿಯಲ್ಲಿ 10% ವಿಮಾನಯಾನ ಕಡಿತಗೊಳಿಸೋಕೆ ಆದೇಶ ಕೊಟ್ಟಿದೆ.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಇನ್ನು ಕಡಿತಗೊಳಿಸಿದಂಥ ವಿಮಾನಯಾನಗಳು ಮತ್ತು ಸ್ಲಾಟ್ಗಳನ್ನು ಇತರ ವಿಮಾನಯಾನ ಸಂಸ್ಥೆಗಳಿಗೆ ತಾತ್ಕಾಲಿಕವಾಗಿ ಪುನರ್ ಹಂಚಿಕೆ ಮಾಡಲಾಗತ್ತೆ. ಸೊ ಸಂಸ್ಥೆ ಸರಿಯಾಗಿ ಕಾರ್ಯಾಚರಣೆ ಆರಂಭಿಸುವವರೆಗೂ ವಿಮಾನ ಮಾರ್ಗಗಳನ್ನು ನೀಡಲಾಗೋದಿಲ್ಲ ಅಂತ ನಾಗರಿಕ ವಿಮಾನಯಾನ ಸಚಿವರು ಹೇಳಿದ್ದಾರೆ. ಏಕಸ್ವಾಮ್ಯ ಮತ್ತು ದ್ವೈಪತ್ಯವೇ ಇದಕ್ಕೆ ಕಾರಣ ಅನ್ನೋದನ್ನ ಸರ್ಕಾರ ಗಂಭೀರವಾಗಿ ಪರಿಗಣಿಸಿಲ್ಲ ಅನ್ನೋದು ಸ್ಪಷ್ಟ. ಸೊ ಸರ್ಕಾರ ಸದ್ಯ ಏಕಸ್ವಾಮ್ಯದ ವಿರುದ್ಧ ದೃಢ ಕ್ರಮ ಕೈಗೊಳ್ಳಬೇಕೇ ಹೊರತು ತಾತ್ಕಾಲಿಕ ಪರಿಹಾರವನ್ನ ಅಲ್ಲ. BJP ನೇರೆರೆದ ಏಕಸ್ವಾಮ್ಯ ಮತ್ತು ಚುನಾವಣಾ ಬಾಂಡ್. ಸದ್ಯ ವಿಮಾನಯಾನ ಕ್ಷೇತ್ರದಲ್ಲಿ ಏಕಸ್ವಾಮ್ಯ ದ್ವೈಪತ್ಯವಿದ್ದು ಇದಕ್ಕೆ ನೀರೆರೆದಿದ್ದು BJP ಅನ್ನೋದು ವಿಪಕ್ಷಗಳ ಆರೋಪ. ಇದು ನಿಜಕ್ಕೂ ಹೌದು. ಅದಕ್ಕಾಗಿ ಕೊಂಚ ಚುನಾವಣಾ ಬಾಂಡ್ಗಳತ್ತ ಮತ್ತು ವಿಮಾನಯಾನ ಸಂಸ್ಥೆಗಳ ಖಾಸಗೀಕರಣದತ್ತ ಕಣ್ಣಾಯಿಸಬೇಕಾಗತ್ತೆ. ಈ ವೇಳೆ ನಾವು ಸಸಿಕಾಂತ್ ಸೆಂಥಿಲ್ ಹೇಳಿಕೆಯತ್ತೂ ಸಹ ಗಮನ ಹರಿಸಬೇಕು. ಇಂಡಿಗೋದ ಮೂಲ ಸಂಸ್ಥೆಗಳು ಚುನಾವಣಾ ಬಾಂಡ್ಗಳ ಮೂಲಕ BJP ಗೆ ದೊಡ್ಡ ಮೊತ್ತದ ದೇಣಿಗೆಯನ್ನು ಕೊಟ್ಟಿದೆ. ಇದರಿಂದಾಗಿನೇ ಸರ್ಕಾರ ಇಂಡಿಗೋಗೆ ನಿಯಮಗಳ ಅನುಸರಣೆಯಲ್ಲಿ ಮೃದು ಧೋರಣೆಯನ್ನು ತೋರ್ತಾ ಇದೆ. ಸೊ ಪ್ರಯಾಣಿಕರ ಸುರಕ್ಷತೆಯನ್ನ ಕಡೆಗಣಿಸಿದೆ ಅನ್ನೋದು ಸೆಂಥಿಲ್ ಅವರ ಗಂಭೀರ ಆರೋಪ. ಸೊ ಭಾರತೀಯ ಚುನಾವಣಾ ಆಯೋಗ ECI ಬಿಡುಗಡೆ ಮಾಡಿದಂಥ ಚುನಾವಣಾ ಬಾಂಡ್ಗಳ ದತ್ತಾಂಶದ ಪ್ರಕಾರ ಇಂಡಿಗೋ ವಿಮಾನಯಾನ ಸಂಸ್ಥೆ ಮೂಲ ಕಂಪನಿಯಾದ ಇಂಟರ್ಗ್ಲೋಬ್ ಏವಿಯೇಷನ್ಸ್ ಮತ್ತು ಅದರ ಸಂಬಂಧಿತ ಘಟಕಗಳು ಒಟ್ಟು ಸುಮಾರು ಒಂದು 56 ಕೋಟಿ ರೂಪಾಯಿ ಮೌಲ್ಯದ ಬಾಂಡ್ಗಳನ್ನು ಖರೀದಿ ಮಾಡಿದ್ದಾರೆ. ಇಂಟರ್ಗ್ಲೋಬ್ ಏವಿಯೇಷನ್ಸ್ ಲಿಮಿಟೆಡ್ 5 ಕೋಟಿ ಮೌಲ್ಯದ ಬಾಂಡ್, ಇಂಟರ್ಗ್ಲೋಬ್ ಏರ್ ಟ್ರಾನ್ಸ್ಪೋರ್ಟ್ 11 ಕೋಟಿ ಮೌಲ್ಯದ bond, InterGlobe real estate ventures 20 ಕೋಟಿ ಮೌಲ್ಯದ ಬಾಂಡ್ಗಳನ್ನು ಖರೀದಿಸಿದೆ. ಸೊ ರಾಹುಲ್ ಭಾಟಿಯಾ ವೈಯಕ್ತಿಕವಾಗಿ 20 ಕೋಟಿ ಮೌಲ್ಯದ ಬಾಂಡ್ಗಳನ್ನ ಖರೀದಿ ಮಾಡಿದ್ದಾರೆ. ಸೊ ಒಟ್ಟು 56 ಕೋಟಿ ಮೌಲ್ಯದ ಬಾಂಡ್ಗಳಲ್ಲಿ ಬಹುಪಾಲು ದೇಣಿಗೆಗಳು ಭಾರತೀಯ ಜನತಾ ಪಾರ್ಟಿಯ ಪಾಲಾಗಿದೆ. ಆದರೆ BJP ಸುಮಾರು 31 ಕೋಟಿಯನ್ನು ಪಡೆದಿದೆ. ತೃಣಮೂಲ Congress ಸುಮಾರು 6.2 ಕೋಟಿ ಪಡೆದಿದೆ. Congress 3.8 ಕೋಟಿಯನ್ನು ಪಡೆದಿದೆ. ಸೊ ಇತ್ತೀಚೆಗೆ ಇಂಡಿಗೋ ವಿಮಾನ ಬಿಕ್ಕಟ್ಟಿನ ಸಂದರ್ಭದಲ್ಲಿ ಸಾಮಾನ್ಯವಾಗಿಯೇ ವಿಪಕ್ಷಗಳು ಈ ದೇಣಿಗೆಯನ್ನು ಪ್ರಸ್ತಾಪಿಸಿ ಸರ್ಕಾರ ದೇಣಿಗೆ ಪಡೆದ ಕಾರಣ ಇಂಡಿಗೋ ಮೇಲೆ ಮೃದು ಧೋರಣೆ ತೋರಿದೆ, ಇಂಡಿಗೋಗೆ ಹೆಚ್ಚಿನ ಮಾರ್ಗ ಹಂಚಿಕೆ ಮಾಡಿದೆ ಅಂತ ಆರೋಪ ಮಾಡಲಾಗಿದೆ. ಇಂಡಿಗೋ ಏಕಸ್ವಾಮ್ಯ ಎಚ್ಚರಿಕೆ ಗಂಟೆ. ಕಳೆದ ವಾರದಿಂದ ಇಂಡಿಗೋದಲ್ಲಿನ ಬಿಕ್ಕಟ್ಟು ದೇಶದ ಸಂಪೂರ್ಣ ವಾಯುಯಾನ ವ್ಯವಸ್ಥೆಯನ್ನೇ ಅಸ್ತವ್ಯಸ್ತ ಮಾಡಿದೆ. ಆ ಮಿತಿಮೀರಿದ ಪರಿಣಾಮಕ್ಕೆ ಪ್ರಮುಖ ಕಾರಣ ದೇಶದ ವಾಯುಯಾನ ವಲಯದ ಮೇಲೆ ಇಂಡಿಗೋ ಹೊಂದಿರುವಂತಹ ಪ್ರಾಬಲ್ಯ. ದೇಶದ ವಿಮಾನದಲ್ಲಿ ಪ್ರಯಾಣಿಸುವ ಪ್ರತಿ 10 ಭಾರತೀಯ ಪ್ರಯಾಣಿಕರಲ್ಲಿ 6 ಮಂದಿ ಇಂಡಿಗೋದಲ್ಲೇ ಪ್ರಯಾಣಿಸ್ತಾರೆ. ಅದರಿಂದ ಇತ್ತೀಚೆಗೆ ಉಂಟಾದಂಥ ಬಿಕ್ಕಟ್ಟು ದೇಶದ ಸುಮಾರು 60% ಅಷ್ಟು ವಿಮಾನ ಪ್ರಯಾಣಿಕರ ಮೇಲೆ ಪರಿಣಾಮವನ್ನು ಬೀರಿಕ್ಕೂ ಕಾರಣ ಆಗಿರೋದು. ಸೊ ಇದರಿಂದಾಗಿನೇ ದೇಶದ ವಿಮಾನಯಾನ ಕ್ಷೇತ್ರದಲ್ಲಿ ಸುಮಾರು 65%ಗಿಂತ ಅಧಿಕ ಮಾರುಕಟ್ಟೆ ಪಾಲನ್ನ ಇಂಡಿಗೋ ಹೊಂದಿದೆ ಅನ್ನೋದು ಮುನ್ನೆಲೆಗೆ ಬಂದಿದೆ. ಸೊ ಭಾರತದ ವಾಯುಯಾನ ವಲಯ ದ್ವೈಪತ್ಯವನ್ನ ಹೊಂದಿದ್ರೂ ಅಕ್ಟೋಬರ್ ವೇಳೆಗೆ ಏರ್ ಇಂಡಿಯಾ ಗುಂಪು ಅಧಿಕ ಮಾರುಕಟ್ಟೆ ಪಾಲನ್ನ ಹೊಂದಿ ಇಂಡಿಗೋದ ಬಹುಪಾಲು ಮಾರ್ಗಗಳು ಏಕಸ್ವಾಮ್ಯ ಮಾರ್ಗಗಳಾಗಿದೆ. ಇಂಡಿಗೋ ಮಾತ್ರ ಹಾರಾಟ ನಡೆಸುವಂತಹ ವಿಮಾನ ಮಾರ್ಗಗಳಿವೆ. ಸೊ ಏರ್ ಇಂಡಿಯಾ ಸಮೂಹ ಇಂಡಿಗೋ ನಂತರ ಎರಡನೇ ಸ್ಥಾನದಲ್ಲಿ ಇದ್ರೂ ಇವೆರಡೂ ಒಟ್ಟು ದೇಶೀಯ ಮಾರುಕಟ್ಟೆಯಲ್ಲಿ 90%ಗಿಂತ ಅಧಿಕ ಪಾಲನ್ನ ಹೊಂದಿದ್ದಾರೆ. ಸೊ ಒಟ್ಟಾರೆಯಾಗಿ ಭಾರತೀಯ ವಿಮಾನಯಾನ ಸಂಸ್ಥೆಗಳು ಸುಮಾರು 1200 ದೇಶೀಯ ಮಾರ್ಗಗಳನ್ನ ಹೊಂದಿದೆ. ಅವುಗಳಲ್ಲಿ ಇಂಡಿಗೋ 950ಕ್ಕೂ ಹೆಚ್ಚು ಮಾರ್ಗಗಳಲ್ಲಿ ಕಾರ್ಯಾಚರಣೆ ಮಾಡುತ್ತೆ. ಸೊ ಈ ಏಕಸ್ವಾಮ್ಯಕ್ಕೆ ನಾಂದಿ ಹಾಡಿದವರು ಯಾರು ಅನ್ನೋ ಪ್ರಶ್ನೆಯು ಸದ್ಯ ಸ್ಪಷ್ಟವಾಗಿ ಕಾಣುತ್ತೆ. ಭಾರತೀಯ ಮಾರುಕಟ್ಟೆಯಲ್ಲಿ ಸ್ಪರ್ಧೆಯೇ ಇಲ್ಲ, ಅದಕ್ಕೆ ಸರ್ಕಾರವು ಅವಕಾಶ ಮಾಡಿಕೊಟ್ಟಿಲ್ಲ. ಹಲವು ಆಫರ್ಸ್ಗಳನ್ನ ನೀಡಿ ಇಂಡಿಗೋ ಜನರನ್ನ ಸೆಳೆಯುತ್ತಾ ಸಂಪೂರ್ಣ ಮಾರುಕಟ್ಟೆಯನ್ನ ತನ್ನ ವಶಕ್ಕೆ ಪಡ್ಕೊಳ್ತಾ ಇದೆ. ಈ ಹಿಂದೆ ಸರ್ಕಾರಿ ಸ್ವಾಮ್ಯದಲ್ಲಿದ್ದಂಥ ಏರ್ ಇಂಡಿಯಾವನ್ನ Narendra Modi ಸರ್ಕಾರ 2022ರಲ್ಲಿ ಟಾಟಾ ಗ್ರೂಪ್ಗೆ ಮಾರಾಟ ಮಾಡಿದ್ದಾರೆ. ಸೊ ಸದ್ಯ ಸರ್ಕಾರದ ಒಡೆತನದಲ್ಲಿ ಅಲಯನ್ಸ್ ಏರ್ ಮಾತ್ರ ಉಳಿದಿದೆ. ಆದರೆ ಇಂಡಿಗೋಗೆ ಸ್ಪರ್ಧೆ ನೀಡುವಷ್ಟು ಬಲಿಷ್ಠವಾಗಿ ಈ ಸಂಸ್ಥೆಯನ್ನು ಸರ್ಕಾರ ಬೆಳೆಸಿಯೇ ಇಲ್ಲ. ಸೊ ಈ ಮೂಲಕ ವಿಮಾನಯಾನ ಕ್ಷೇತ್ರ ಖಾಸಗೀಕರಣ ಆಗೋಕೆ ಮೋದಿ ಸರ್ಕಾರನೇ ಅವಕಾಶವನ್ನ ಕೊಟ್ಟಿರೋದು. ಸದ್ಯ ನಡೆದಂತ ಎಲ್ಲಾ ಬೆಳವಣಿಗೆ ಸರ್ಕಾರಕ್ಕೆ ಎಚ್ಚರಿಕೆಯ ಗಂಟೆಯಾಗಿದೆ ಅನ್ನೋದನ್ನ ಸರ್ಕಾರ ಪರಿಗಣಿಸಬಹುದು ಅನ್ನೋ ನಿರೀಕ್ಷೆಯನ್ನ ಇಟ್ಕೊಳ್ಳೋದು ಬಹುಶಃ ನಿಷ್ಪ್ರಯೋಜಕ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.